ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ, ನನ್ನ ಬದುಕಿನ ಹಗಲಲ್ಲಿ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ. ಹೊತ್ತು ಹೋಗದು ನೀ ಬರದೆ ಈ ಬಾಳಲ್ಲಿ, ಕತ್ತಲಾಗದು ಈ ಬದುಕು ನೀನಿದ್ದಲ್ಲಿ. ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ. ನೀನಿರದ ಮನೆಯಲ್ಲಿ ನಾನ್ಯಾರೋ, ಈ ಮನೆಯ ಹಂಗೆ ತಕೋ. ಮನೆಯೊಡೆಯ ಮನೆಯೊಳಗೆ ನೀನಿಲ್ಲದೆ ಒಳಗೆಲ್ಲ ಹುಸಿ ಬದುಕು. ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳ.
ಪ್ರಶಸ್ತಿ ಪಡೆದಂಥ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದ ಸನ್ಮಾನ ಕಾರ್ಯಕ್ರಮವನ್ನು ಮದನ್ ಟ್ರೇಡರ್ಸ್ ಕಂಪನಿಯವರು ಹಮ್ಮಿಕೊಂಡಿದ್ದಾರೆ. ಈ ಒಂದು ವೇದಿಕೆಗೆ ಸಾನ್ನಿಧ್ಯವನ್ನು ಶ್ರೀ ಪೂಜ್ಯ ಹಿಂದೂ ಧರ್ಮ ಸ್ವಾಮಿಗಳು ಗಡಿ ಸೋಮಾಳ ಇವರು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಕ್ಕಾಗಿ ಮತ್ತು ಆ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದ್ದಕ್ಕಾಗಿ ಈ ವೇದಿಕೆಯ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಹಾಗೂ ಈ ವೇದಿಕೆಯ ಕೇಂದ್ರ ಬಿಂದುವಾದಂಥ ಶರಣು ಸಜ್ಜನ್ ಇವರು ವೇದಿಕೆಗೆ ಆಗಮಿಸಿ ಈ ಒಂದು ವೇದಿಕೆಯ ತಮ್ಮ ಸ್ಥಾನವನ್ನು ಅಲಂಕರಿಸಿಕೊಂಡಿದ್ದಕ್ಕಾಗಿ ಅವರಿಗೂ ಸಹಿತ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಜೆ ಎಸ್ ಎಸ್ ಸ್ಕೂಲ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಉಪನ್ಯಾಸಕರಾದಂಥ ಶ್ರೀ ಶ್ರೀಕಾಂತ್ ಪತ್ತಾರ್ ಗುರುಗಳಿಗೂ ಸಹಿತ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇದಲ್ಲದೆ ಈ ಎಂ ಪಿ ಸಲೋಡಿ ಮದನ್ನೂರ ಆತ್ಮೀಯರಾದಂಥ ಮತ್ತು ಉದ್ಯಮಿಗಳಾದಂಥ ಶ್ರೀ ಎಸ್ ಎಂ ಪಾಟೀಲ್ ಗಣಿಯಾರ್, ಕಾಂಗ್ರೆಸ್ ಪಕ್ಷದ ವಕ್ತಾರರು, ಅವರ ಒಂದು ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಸಹಿತ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ಆಗಿದ್ದಕ್ಕಾಗಿ ಅವರು ಸಹಿತ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅಲ್ತಾಫ್ ಪಟೇಲ್ ಅಫ್ಜಲ್ಪುರ್ ಉದ್ಯಮಿಗಳು ಸಹಿತ ಅವರ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಸಹಿತ ವೇದಿಕೆಯ ಮುಂಭಾಗದಲ್ಲಿ ಆಸೀನದಕ್ಕಾಗಿ ಅವರು ಸಹಿತ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಜಗದೀಶ್ ಡೇರೇರ್ ಗುತ್ತಿಗೆದಾರರು ನಾಲ್ಕವಾಡ ಇವರು ಸಹಿತ ಅವರ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ಸ್ಥಾನವನ್ನು ಮುಂಭಾಗದಲ್ಲಿ ಅವರ ಸ್ಥಾನವನ್ನು ಅಲಂಕರಿಸಿಕೊಂಡು ಅಲಂಕರಿಸಿಕೊಂಡಿದ್ದಕ್ಕಾಗಿ ಅವರೂ ಸಹಿತ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತೇನೆ. ವಾಣಿಜ್ಯ ಪ್ರಶಸ್ತಿ ಪಡೆದಂಥ ಶರಣು ಸಜ್ಜನ್ ಇವರಿಗೆ ಮದನ್ ಟ್ರೇಡಿಂಗ್ ಕಂಪನಿ ಮಾಲೀಕರಾದಂಥ ಶ್ರೀ ಎಂ ಪಿ ಸಾಲೋಡ್ಗಿ ಇವರಿಂದ ಸನ್ಮಾನಿಸುವ ಕಾರ್ಯಕ್ರಮ. ಮದನ್ ಟ್ರೇಡಿಂಗ್ ಕಂಪನಿ ಮಾಲೀಕರು ಹಾಗೂ ಅವರ ಮಕ್ಕಳು ಈ ಒಂದು ಸನ್ಮಾನ ಸಮಾರಂಭಕ್ಕೆ ಆಗಮಿಸಬೇಕು. ಕೆಲಸ ಪ್ರಾರಂಭಿಸಿ ಅಳತಿ ವ್ಯಾಪಾರದೊಂದಿಗೆ ಸಾಯಿ ಅಗ್ರೋ ಸೀಡ್ಸ್, ಸಾಯಿ ದಾಲ್ ಮಿಲ್ ಇವೆಲ್ಲ ಉದ್ಯಮದಲ್ಲಿ ಸಾಧನೆಯನ್ನು ಮಾಡಿ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾಣಿಜ್ಯ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ. ಆ ಒಂದು ಸನ್ಮಾನವನ್ನು ಈ ಮದನ್ ಟ್ರೇಡಿಂಗ್ ಕಂಪನಿ ಮಾಲೀಕರಾದಂಥ ಎಂ ಪಿ ಸಾಲೋಡಿಗಿ ಹಾಗೂ ಅವರ ಮಕ್ಕಳು ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಶರಣು ಸಜ್ಜನರು ಈ ಒಂದು ಸನ್ಮಾನಿಸಿದ್ದಕ್ಕೆ ಅವರಿಗೆ ಸಹಿತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ನುಡಿದಂತೆ ನಡೆವೆ, ಭಕ್ತಿಚ್ಚು ಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದಡು ಎನ್ನ ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ಇವತ್ತಿನ ಈ ಶುಭ ಸಂದರ್ಭದೊಳಗೆ, ಶುಭ ಸಮಯದಲ್ಲಿ ತಾಳಿಕೋಟೆಯ ಪ್ರತಿಷ್ಠಿತ ವರ್ತಕರಾಗಿರುವಂತಹ ಮೇಸರ್ಸ್ ಮದನ್ ಟ್ರೇಡರ್ಸ್ ತಾಳಿಕೋಟೆ ಇವರ ವತಿಯಿಂದ ಶ್ರೀ ಶರಣು ಸಜ್ಜನ್ ಮೇಸರ್ಸ್ ಸಾಯಿ ದಾಲ್ ಮಿಲ್ ಕುಂಟೋಜಿ ಮುದ್ದೇಬಿಹಾಳ್ ಇವರಿಗೆ ಹುಬ್ಬಳ್ಳಿಯ ಉತ್ತರ ವಲಯದಿಂದ ಕೊಡಮಾಡಲ್ಪಟ್ಟಿರುವಂತಹ ವಾಣಿಜ್ಯ ರತ್ನ ಪ್ರಶಸ್ತಿ ಪಡೆದ ಆ ನಿಮಿತ್ತವಾಗಿ ಅವರನ್ನ ಗೌರವಿಸಿ ಸತ್ಕರಿಸುವಂತಹ ಸಮಾರಂಭದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಪಕ್ಕದ ಗಡಿ ಸೋಮನಾಳದ ಗುರುಬಸವ ಮಹಾಮನೆಯ ಪರಮ ಪೂಜ್ಯರಾಗಿರುವಂತಹ ಪೂಜ್ಯ ಶ್ರೀ ಇಂದುಧರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದಾರೆ. ಪ್ರಥಮದಲ್ಲಿ ಅವರ ಪಾದಗಳಿಗೆ ಭಕ್ತಿಯಿಂದ ಹಣೆ ಮಣಿದು ಈ ಸಮಾರಂಭದ ಮೇಲೆ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ತಮ್ಮ ಅತಿಥಿ ಸ್ಥಾನವನ್ನ ಅಲಂಕರಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಹಿರಿಯರು, ಹಿರಿಯ ರಾಜಕೀಯ ನಾಯಕರಾಗಿರುವಂತಹ ವಿಜಯಪುರದ ಪ್ರತಿಷ್ಠಿತ ಡಿ ಸಿ ಸಿ ಬ್ಯಾಂಕಿನ ಹಿರಿಯ ನಿರ್ದೇಶಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬಿ ಎಸ್ ಪಾಟೀಲ್ ಯಾಳಗಿ ಸಾಹೇಬರಿಗೆ ನಮನಗಳನ್ನು ಅರ್ಪಣೆ ಮಾಡ್ತಾ, ಹಾಗೆ ತಾಳಿಕೋಟೆಯಲ್ಲಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯನ್ನ ಹುಟ್ಟು ಹಾಕಿ ಇಡೀ ತಾಳಿಕೋಟೆ ಜನಮನದಲ್ಲಿ ಪ್ರೀತಿಗೆ ಪಾತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಎಚ್ ಎಸ್ ಪಾಟೀಲ್ ಸರ್ ಅವರಲ್ಲಿ ಪ್ರೀತಿಯಿಂದ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ವಾಣಿಜ್ಯ ರತ್ನ ಎಂಬ ಪ್ರಶಸ್ತಿಗೆ ಭಾಜನರಾಗಿ ಅತ್ಯದ್ಭುತ ಸಾಧನೆಯನ್ನು ಗೈದು ಇವತ್ತು ಸನ್ಮಾನವನ್ನು ಸ್ವೀಕರಿಸುತ್ತಿರುವಂತಹ ಶ್ರೀ ಶರಣು ಸಜ್ಜನ್ರವರಿಗೂ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಇನ್ನೋರು ಅತಿಥಿಗಳು ನನ್ ನನಗೆ ಪರಿಚಯ ಇಲ್ಲ, ತಡವಾಗಿ ಬಂದೆ. ಈ ಕಾರ್ಯಕ್ರಮವನ್ನು ಕಣ್ತುಂಬಿಸಿಕೊಳ್ಳಿಕ್ಕೆ ಆಗಮಿಸಿರುವಂತಹ ಮದನ್ ಟ್ರೇಡರ್ಸ್ ಆಯೋಜಕರು ತಾವಿದ್ದೀರಿ, ಕ್ಷಮಿಸ್ಬೇಕು ನನಗೆ ಹೊಸ ಪರಿಚಯ ಆಗಿರೋದ್ರಿಂದ. ಸಾಲೋಡಿಗೆ ಅವರೇ, ನಮ್ಮೂರು ಸಾಲೋಡಿಗೆ, ಹಾಗಾಗೈತಿ, ಕ್ಷಮೆ ಇರಲಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಪ್ರತಿಷ್ಠಿತರೇ, ಹಿರಿಯರೇ, ಬಹಳ ಸುಂದರವಾದಂತಹ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ ಇವತ್ತು. ಹಳ್ಳಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ತನ್ನ ನಿರಂತರವಾದಂತಹ ಪರಿಶ್ರಮ ಮತ್ತು ಪ್ರಯತ್ನಗಳ ಮೂಲಕವಾಗಿ ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಸಾರ್ವತ್ರಿಕವಾಗಿ ಮಾದರಿ ಎನಿಸುವಂತಹ ಗೊತ್ತಿರಲಿಲ್ಲ ನಮಗದು. ಕೊಟ್ಟದ್ದನ್ನ ಗೊತ್ತು ಮಾಡಿ ಗೌರವಿಸಿ ಸನ್ಮಾನಿಸಿ ತಮ್ಮ ಸಹೃದಯತೆಯನ್ನು ಮೆರೆದಿದ್ದಾರೆ. ಮೊದಲನೇದಾಗಿ ಮದನ್ ಟ್ರೇಡರ್ಸ್ ಮಾಲೀಕರಿಗೆ ಅವರ ಆ ಸಹೃದಯತೆಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಇಂಥ ಶ್ರೇಷ್ಠವಾದಂತಹ ಸಾಧನೆಯನ್ನು ಮಾಡಿ ಸದ್ದಿಲ್ಲದೆ ಮಾತಿಲ್ಲದೆ ಮೌನವಾಗಿ ಎಲ್ಲವನ್ನ ಸಾಧಿಸಿ ಅತಿದೊಡ್ಡ ಉದ್ದಿಮೆದಾರರಾಗಿ ಬೆಳೆದಂತಹ ಶರಣು ಸಜ್ಜನರವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಲ್ತಾಫ್ ಪಟೇಲ್ ಅಫ್ಜಲ್ಪುರ್ ಉದ್ದಿಮೆದಾರರು ಇವರು ಸನ್ಮಾನವನ್ನು ನೆರವೇರಿಸುತ್ತಿದ್ದಾರೆ ಶರಣು ಸಜ್ಜನವರಿಗೆ. ವಾಣಿಜ್ಯ ಒಂದು ಈ ಅಭಿಪ್ರಾಯ ಅನಿಸಿಕೆ ವೇದಿಕೆ ಕುರಿತು ಮಾತಾಡಬೇಕೆಂದು ಈ ವೇದಿಕೆಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಎಸ್ ಎಂ ಪಾಟೀಲ್ ಗಣಿಯಾರ್, ರಾಜ್ಯ ಕಾಂಗ್ರೆಸ್ ವಕ್ತಾರರು, ಇವರೊಂದು ಭಾಷಣ ಮುಗಿದ ನಂತರ ಮತ್ತೆ ಸನ್ಮಾನ.
ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಕರೆಗೆ ಒಟ್ಟು ಸಾನ್ನಿಧ್ಯ ಪಾವನವನ್ನು ವಹಿಸಿರ್ತಕ್ಕಂಥ ವೇದಮೂರ್ತಿ ಇಂದೂಧರ ಮಹಾಸ್ವಾಮಿಗಳು ಗಡಿಸೋನಾಳಿವರು ಸಾನ್ನಿಧ್ಯ ವಹಿಸಿದ ಈ ಕಾರ್ಯಕ್ರಮದ ಪರವಾಗಿ, ಮದನ್ ಪಟೇಲ್ ಸಾಲೋಣಿಯವರ ಪರವಾಗಿ ಈ ಕಾರ್ಯಕ್ರಮ
ನಮಸ್ಕರಿಸುತ್ತಾ ಹಾಗೂ ಎಲ್ಲರೂ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಮದನ್ ಅಣ್ಣವ್ರು ನಾನು ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದು ನಾನು ಭಾಳ ಚಿರಋಣಿಯಾಗಿದ್ದೇನೆ. ನನಗೆ ಮಾತಾಡೋಕೆ ಅಷ್ಟು ಬರೋದಿಲ್ಲ. ಮದನ್ ಅಣ್ಣವ್ರ ಪರಿಚಯ ಆಗಿ ನನಗೆ ಅಂದಾಜು ಒಂದು ನಾಲ್ಕು ವರ್ಷ ಆಗಿರ್ಬೇಕು. ನನಗೆ ಆತ್ಮೀಯತೆ ಇದ್ದ ಅಲ್ಲಾ ಬಕ್ಷ ಡವಳ್ಗಿಯವರು ಅವ್ರು ಪರಿಚಯ ಮಾಡಿಸಿಕೊಟ್ರು. ಆಮೇಲೆ ಅಫ್ಜಲ್ಪುರ ಮಾಲೀಕರು, ಕಾಟನ್ ಕರ್ನಾಟಕ ಕಾಟನ್ ಮಾಲೀಕರು, ಅವರೆಲ್ಲ ಪರಿಚಯ ಆಗಿದ್ದು ಅಣ್ಣಾರ್ಲಿದ್ದ. ಇಷ್ಟು ಪರಿಚಯ ಆಗಿದ್ದ ನಮ್ಮ ದೋಸ್ತೊಬ್ರು ತೀರ್ಕೊಂಡು ಹೋದ್ರು ಅವ್ರು, ಅಲ್ಲಾ ಬಕ್ಷ ಡವಳ್ಗಿಯವರು. ಆಗದೆ ಅವರಿಗೆ ನಮ್ಗೆ ಒಡನಾಟ ಮಾಡಿಕೊಟ್ಟವರು. ಆ ಪ್ರಕಾರ ನಾನು ಚಿರಋಣಿಯಾಗಿ ಆಗಿದ್ದೇನೆ ಮದನ್ ಅಣ್ಣರಿಗೆ. ಇಷ್ಟೆಲ್ಲ ನಮ್ಮ ಸಲುವಾಗಿ ಇದನ್ನು ಮಾಡಿದ ತಾಳಿಕೋಟೆ ಗ್ರಾಮದ ಹಾಗೂ ಸುತ್ತಮುತ್ತಲ ಎಲ್ಲರಿಗೂ ಚಿರಋಣಿ. ನಮಸ್ಕಾರ.
ಅಲ್ತಾಫ್ ಪಟೇಲ್ ಅಫ್ಜಲ್ಪುರ್ ಇವರಿಂದ ವಾಣಿಜ್ಯರತ್ನ ಪ್ರಶಸ್ತಿ ಪಡೆದಂಥ ಶರಣು ಸಜ್ಜನ್ ಇವರಿಗೆ ಸನ್ಮಾನವನ್ನು ನೆರವೇರಿಸಿದರು. ಈಗ ಎಚ್ ಎಸ್ ಪಾಟೀಲ್ ಸಂಗಮೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಇವರಿಂದ ಶರಣು ಸಜ್ಜನ್ ಅವರಿಗೆ ಸನ್ಮಾನ ನೆರವೇರಿಸಿಕೊಳ್ಳಬೇಕು.
ವಿನಂತಿಸ್ಕೊಳ್ತಾ ಇದ್ದೇನೆ.